ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಆಗಿರ್ಬೋದು, H S T R, G P S T R ಎಲ್ಲದಕ್ಕೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸೊ ಮೆಸೊಪಟೋಮಿಯಾದಲ್ಲಿ ಬೃಹತ್ ಗೋಪುರ ದೇವಾಲಯಗಳನ್ನು ನಿರ್ಮಿಸಲು ಬಳಸಿದ ಪ್ರಮುಖ ಕಟ್ಟಡ ಸಾಮಗ್ರಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮೆಸೊಪಟೋಮಿಯಾದಲ್ಲಿ ದೊಡ್ಡ ದೊಡ್ಡ ಗೋಪುರಗಳನ್ನು, ದೇವಾಲಯಗಳನ್ನು, ಕಟ್ಟಡಗಳನ್ನ ನಿರ್ಮಾಣ ಮಾಡೋದಕ್ಕೆ ಬಳಸಿದಂತಹ ಒಂದು ಸಾಮಗ್ರಿ ಯಾವುದು, ಯಾವುದನ್ನು ಬಳಸಿದ್ರು ಅಂತ ಹೇಳಿ ನೋಡಿ. ಇಲ್ಲಿ ಗ್ರಾನೈಟ್, ಸುಟ್ಟ ಇಟ್ಟಿಗೆಗಳು, ಅಮೃತ ಶಿಲೆ, ಮರ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಯ್ಕೆ ಎರಡು, ಸುಟ್ಟ ಇಟ್ಟಿಗೆಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮೆಸೊಪಟೋಮಿಯಾದಲ್ಲಿ ವಿಶೇಷವಾಗಿ ಸುಮರ್ ಆಗಿರ್ಬೋದು, ಬ್ಯಾಬಿಲೋನಿಯಾ ಮತ್ತು ಅಸಿರಿಯಾದಂತಹ ಒಂದು ನಾಗರಿಕತೆಗಳಲ್ಲಿ ಜಿಗ್ಗುರಾತ್ಗಳು ಅಂತ ಹೇಳಿ ಕರೆಯಲ್ಪಡ್ತಕ್ಕಂತಹ ಒಂದು ದೊಡ್ಡ ದೇವಾಲಯ ಹಾಗೆ ಗೋಪುರಗಳನ್ನು ನಿರ್ಮಾಣ ಮಾಡೋದಕ್ಕೆ ಮುಖ್ಯವಾಗಿ ಈ ಒಂದು ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಾ ಇದ್ರು. ಇದು ಆ ಒಂದು ಪ್ರದೇಶದಲ್ಲಿ ಕಲ್ಲಿನ ಕೊರತೆಯ ಕಾರಣವನ್ನು ತೋರಿಸ್ತಾ ಇತ್ತು. ಅಂದರೆ ಸುಟ್ಟ ಇಟ್ಟಿಗೆಗಳನ್ನ ಏನಕ್ಕೆ ಬಳಸ್ತಾ ಇದ್ರು ಅಂತ ಹೇಳಿದ್ರೆ, ಅವಾಗ ಅಲ್ಲಿ ಕಲ್ಲು ಹೇರಳವಾಗಿ ಸಿಗ್ತಾ ಇರಲಿಲ್ಲ, ಕಲ್ಲಿನ ಒಂದು ಕೊರತೆ ಇತ್ತು. ಹಾಗಾಗಿ ಅವರು ಕಟ್ಟಡಗಳನ್ನು, ಗೋಪುರಗಳನ್ನು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಾಣ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ, ಭಾರತದಲ್ಲಿ ಮೆಹರ್ಗಢ ಪುರಾತತ್ವ ಸ್ಥಳವು ಯಾವ ನವಶಿಲಾಯುಗದ ಪ್ರಮುಖ ಸಂಸ್ಕೃತಿಯೊಂದಿಗೆ ಸಂಬಂಧ ಹೊಂದಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮೆಹರ್ಗಢ ಪುರಾತತ್ವ ಸ್ಥಳ ಏನಿದೆಲ್ಲ ಯಾವ ಒಂದು ಶಿಲಾಯುಗದ ಪ್ರಮುಖ ಸಂಸ್ಕೃತಿ ಜೊತೆಗೆ ಸಂಬಂಧವನ್ನ ಹೊಂದಿದೆ ಅನ್ನೋದು ಪ್ರಶ್ನೆ. ಸೊ ಇಂಡಸ್ ಕಣಿವೆ ನಾಗರಿಕತೆ, ಕೃಷಿ ಆರಂಭ, ಮೊದಲ ನಗರಗಳ ಬೆಳವಣಿಗೆ, ಕಬ್ಬಿಣ ಯುಗ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು, ಕೃಷಿ ಆರಂಭ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಮೆಹರ್ಗಢ ಏನಿದೆ ಅಲ್ಲ, ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಇರುವಂತಹ ಒಂದು ಪ್ರಮುಖ ನಲ ನವಶಿಲಾ ಶಿಲಾಯುಗದ ಒಂದು ಸ್ಥಳ ಆಗಿರುವಂಥದ್ದು ಅಥವಾ ಒಂದು ಪ್ರದೇಶ. ಸೊ ಇದು ಸುಮಾರು ಕ್ರಿಸ್ತಪೂರ್ವ ಏಳು ಸಾವಿರ ವರ್ಷಗಳ ಹಿಂದೆನೇ ಏನಾಗಿತ್ತಂದ್ರೆ ಕೃಷಿ ಮತ್ತೆ ಪಶುಸಂಗೋಪನೆಯ ಆರಂಭಿಕ ಪುರಾವೆಗಳನ್ನ ಇದು ನೀಡ್ತಾ ಇತ್ತು. ಇದು ದಕ್ಷಿಣ ಏಷ್ಯಾದಲ್ಲಿ ಮಾನವ ವಸಾಹತುಗಳ ಬೆಳವಣಿಗೆಯನ್ನು ಕೂಡ ಇದು ತೋರಿಸುತ್ತೆ. ಹಾಗಾಗಿ ಇದು ಆಯ್ಕೆ ಎರಡು, ಕೃಷಿ ಆರಂಭ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಸ್ಪಾರ್ಟಾದ ಪ್ರಾಚೀನ ಗ್ರೀಕ್ ನಗರ ರಾಜ್ಯದ ಸಂವಿಧಾನವನ್ನು ಲೈಕರ್ಗಸ್ ಎಂಬುವವರಿಗೆ ಆರೋಪಿಸಲಾಗುತ್ತದೆ. ಸೊ ಈ ಸಂವಿಧಾನದ ಪ್ರಮುಖ ಅಂಶಗಳಲ್ಲಿ ಒಂದು ಯಾವುದು ಅಂತ ಪ್ರಶ್ನೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಸ್ಪಾರ್ಟಾದ ಪ್ರಾಚೀನ ಗ್ರೀಕ್ ನಗರ ರಾಜ್ಯದ ಸಂವಿಧಾನವನ್ನು ಲೈಕರ್ಗಸ್ ಎಂಬುವವರಿಗೆ ಆರೋಪಿಸಲಾಗುತ್ತದೆ. ಈ ಒಂದು ಸಂವಿಧಾನದ ಪ್ರಮುಖ ಅಂಶಗಳಲ್ಲಿ ಒಂದು ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಇದೆ: ಪ್ರಜಾಪ್ರಭುತ್ವದ ಆಡಳಿತ, ಶಿಕ್ಷಣದಲ್ಲಿ ಕಲಾತ್ಮಕತೆಯ ಪ್ರಾಮುಖ್ಯತೆ, ಕಟ್ಟುನಿಟ್ಟಾದ ಮಿಲಿಟರಿ ತರಬೇತಿ ಮತ್ತು ಸಮಾಜದ ನಿಯಂತ್ರಣ, ವ್ಯಾಪಾರ ಮತ್ತು ವಾಣಿಜ್ಯದ ಆದ್ಯತೆ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಯ್ಕೆ ಮೂರು, ಕಟ್ಟುನಿಟ್ಟಾದ ಮಿಲಿಟರಿ ತರಬೇತಿ ಮತ್ತು ಸಮಾಜದ ನಿಯಂತ್ರಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಸ್ಪಾರ್ಟಾದ ಸಂವಿಧಾನವನ್ನ ಪ್ರಾಚೀನ ಕಾಲದಿಂದನೂ ಕೂಡ ಲೈಕರ್ಗಸ್ ಅನ್ನೋರಿಗೆ ಇದು ಆರೋಪಿಸಲಾಗಿತ್ತು. ಸೊ ಈ ಒಂದು ಸಂವಿಧಾನ ಏನಿದೆ ಅಲ್ಲ, ಸ್ಪಾರ್ಟಾದ ಸಮಾಜವನ್ನ ಕಟ್ಟುನಿಟ್ಟಾದಂತಹ ಒಂದು ಮಿಲಿಟರಿ ತರಬೇತಿಯನ್ನ, ಶಿಸ್ತು ಮತ್ತು ಸಮಾನತೆಯ ತತ್ವಗಳ ಮೇಲೆ ಇದು ರೂಪಿಸ್ತಾ ಹೋಗಿತ್ತು. ಹಾಗಾಗಿ ರಾಜ್ಯದ ಪ್ರಮುಖ ಗುರಿ ಏನಿದೆ ಅಲ್ಲ, ಯುದ್ಧಕ್ಕೆ ಸಿದ್ಧವಾದಂತಹ ಒಂದು ಸೈನ್ಯವನ್ನು ನಿರ್ಮಾಣ ಮಾಡೋದೇ ಆಗಿತ್ತು. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಾಲ್ಕನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಋಗ್ವೇದದ ಯಾವ ಮಂಡಲವು ಪುರುಷ ಸೂಕ್ತವನ್ನ ಒಳಗೊಂಡಿದೆ, ಇದು ವರ್ಣ ವ್ಯವಸ್ಥೆಯ ಮೂಲವನ್ನು ವಿವರಿಸುತ್ತದೆ ಅಂತ ಕೇಳಿದ್ದಾರೆ. ಅಂದ್ರೆ ಇದು ವರ್ಣ ವ್ಯವಸ್ಥೆಯ ಮೂಲವನ್ನ ವಿವರಿಸುತ್ತೆ, ಪುರುಷ ಸೂಕ್ತವನ್ನ ಒಳಗೊಂಡಿದೆ, ಅದು ಯಾವ ಮಂಡಲ ಅಂತ ಪ್ರಶ್ನೆ. ಸೊ ನೋಡಿ ಆಯ್ಕೆಗಳು ಒಂದು ಒಂದನೇ ಮಂಡಲ, ಏಳನೇ ಮಂಡಲ, ಹತ್ತನೇ ಮಂಡಲ, ಹಾಗೆ ಐದನೇ ಮಂಡಲ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಉತ್ತರ ಇದಕ್ಕೆ? ಎಸ್, ಆಯ್ಕೆ ಮೂರು ಹತ್ತನೇ ಮಂಡಲ ಅಥವಾ ಆಪ್ಷನ್ ಸಿ ಹತ್ತನೇ ಮಂಡಲ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಋಗ್ವೇದದ ಹತ್ತನೇ ಮಂಡಲದಲ್ಲಿ ಏನಿದೆ ಅಲ್ಲ, ಪುರುಷ ಸೂಕ್ತ ಕಂಡು ಬರುವಂಥದ್ದು. ಇದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತೆ ಶೂದ್ರ ಅನ್ನುವಂತಹ ನಾಲ್ಕು ವರ್ಣಗಳು ಆದಿಪುರುಷನ ದೇಹದ ಬೇರೆ ಬೇರೆ ಭಾಗಗಳಿಂದ ಹುಟ್ಕೊಂಡಿದೆ ಅನ್ನೋದನ್ನ ಇದು ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗುತ್ತೆ. ಹಾಗೆಯೇ ಇದು ಭಾರತದಲ್ಲಿ ವರ್ಣ ವ್ಯವಸ್ಥೆಯ ಮೂಲಭೂತ ದೃಷ್ಟಿಕೋನವನ್ನು ನೀಡುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ, ರೋಮನ್ ಗಣರಾಜ್ಯದ ಆರಂಭಿಕ ದಿನಗಳಲ್ಲಿ ಪ್ಲೆಬಿಯನ್ಸ್ ಮತ್ತು ಪ್ಯಾಟ್ರಿಷಿಯನ್ಸ್ ನಡುವಿನ ಸಂಘರ್ಷವನ್ನು ಕೊನೆಗೊಳಿಸಲು ಯಾವ ಸುಧಾರಣೆಯನ್ನ ಜಾರಿಗೆ ತರಲಾಯಿತು ಅಂತ ಪ್ರಶ್ನೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ರೋಮನ್ ಗಣರಾಜ್ಯದ ಆರಂಭಿಕ ದಿನಗಳಲ್ಲಿ ಪ್ಲೇಬಿಯನ್ಸ್ ಮತ್ತು ಪ್ಯಾಟ್ರಿಷಿಯನ್ಸ್ ನಡುವಿನ ಸಂಘರ್ಷವನ್ನ ಕೊನೆ ಮಾಡೋದಕ್ಕೆ ಯಾವ ಸುಧಾರಣೆಯನ್ನ ಜಾರಿಗೆ ತಂದ್ರು ಅನ್ನೋದು ಪ್ರಶ್ನೆ. ಆಯ್ತಾ? ಸೊ ಯಾವ ಸುಧಾರಣೆ ಹಾಗಾದ್ರೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸಾರ್ವತ್ರಿಕ ಮತದಾನ, ಪ್ಲೇಬಿಯನ್ಸ್ ಅನ್ನು ಸೆನೆಟ್ಗೆ ಸೇರಿಸೋದು, ಹನ್ನೆರಡು ಕೋಷ್ಟಕಗಳ ಕಾನೂನುಗಳ ರಚನೆ, ಹಾಗೆಯೇ ಭೂ ವಿತರಣೆ ಅಂತ. ಸೊ ಈ ಪ್ರಶ್ನೆಗೆ ಉತ್ತರ ಏನು ಅಂತ ಗೆಸ್ ಮಾಡಿದ್ದೀರಲ್ಲ, ಸೊ ಇದಕ್ಕೆ ಆನ್ಸರ್ ಬಂದು ಆಯ್ಕೆ ಮೂರು, ಹನ್ನೆರಡು ಕೋಷ್ಟಕಗಳ ಕಾನೂನುಗಳ ರಚನೆ. So laws of the twelve tables ಅಂತ ಆನ್ಸರ್ ಆಗುತ್ತೆ. ಸೊ ಗಣ ರೋಮನ್ ಗಣರಾಜ್ಯದ ಆರಂಭಿಕ ಹಂತಗಳಲ್ಲಿ ಪ್ಲೇಬಿಯನ್ಸ್ ಅಂದರೆ ಸಾಮಾನ್ಯ ಜನರು ಅಂತ ಹೇಳಿ ಅರ್ಥ. ಇನ್ನು ಪ್ಯಾಟ್ರಿಷಿಯನ್ಸ್ ಅಂತ ಹೇಳಿದ್ರೆ ಅಧಿಕಾರಶಾಹಿ ಗಣ್ಯರು, ಬಹಳ ದೊಡ್ಡ ವ್ಯಕ್ತಿಗಳು, ಅಧಿಕಾರದಲ್ಲಿ ಇರುವವರು, ರಾಜಕಾರಣಿಗಳು, ಇವರೆಲ್ಲರೂ ಪ್ಯಾಟ್ರಿಷಿಯನ್ಸ್ ಅಂತ ಹೇಳಿ ಕರೀತಾರೆ. ಇವರ ನಡುವೆ ಇದ್ದಂತಹ ಒಂದು ಸಂಘರ್ಷ ಬಹಳನೇ ತೀವ್ರವಾಗಿತ್ತು. ಕ್ರಿಸ್ತಪೂರ್ವ ನಾನ್ನೂರ ಐವತ್ತ ಒಂದು ನಾನ್ನೂರ ಐವತ್ತರಲ್ಲಿ ಹನ್ನೆರಡು ಕೋಷ್ಟಕಗಳ ಕಾನೂನುಗಳನ್ನ ರಚನೆ ಮಾಡ್ತಾರೆ. ಇದು ರೋಮನ್ ಕಾನೂನನ್ನ ಲಿಖಿತ ರೂಪಕ್ಕೆ ತಂದು ಪ್ಲೇಬಿಯನ್ಗಳ ಹಕ್ಕುಗಳನ್ನ ಭಾಗಶಃ ಇದು ಐಡೆಂಟಿಫೈ ಮಾಡ್ತಾ ಹೋಗುತ್ತೆ. ಮತ್ತೆ ಕಾನೂನಿನ ಮುಂದೆ ಸಮಾನತೆಯನ್ನ ಸ್ಥಾಪಿಸುವ ಕಡೆಗೆ ಒಂದು ಪ್ರಮುಖ ಹೆಜ್ಜೆ ಅಂತ ಹೇಳ್ಬೋದು ಈ ಒಂದು laws of the twelve tables ಅನ್ನೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಬುದ್ಧನ ಕಾಲದಲ್ಲಿ ಹದಿನಾರು ಮಹಾಜನಪದಗಳಲ್ಲಿ ವಜ್ಜಿ ಎಂಬುದು ಯಾವ ರೀತಿಯ ಆಡಳಿತ ವ್ಯವಸ್ಥೆಯನ್ನ ಹೊಂದಿತ್ತು? ವಜ್ಜಿ ವಜ್ಜಿ ಅನ್ನೋದು ಯಾವ ರೀತಿಯಂತಹ ಒಂದು ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ ಅನ್ನ ಹೊಂದಿತ್ತು ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ, ರಾಜಪ್ರಭುತ್ವ, ಗಣರಾಜ್ಯ, ಸಾಮ್ರಾಜ್ಯಶಾಹಿ, ಧರ್ಮಪ್ರಭುತ್ವ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಗಣರಾಜ್ಯ ಅಥವಾ ಗಣಸಂಘ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಬುದ್ಧನ ಕಾಲದಲ್ಲಿ ಹದಿನಾರು ಮಹಾಜನಪದಗಳಲ್ಲಿ ವಜ್ಜಿ ಅನ್ನೋದು ಗಣರಾಜ್ಯ ವ್ಯವಸ್ಥೆಯನ್ನ ಹೊಂದಿದ್ದಂತಹ ಆ ಒಂದು ಏಕೈಕ ಪ್ರಮುಖ ರಾಜ್ಯ ಆಗಿತ್ತು ಅಂತ ಹೇಳ್ಬೋದು. ವಜ್ಜಿ ಏನಿದೆಲ್ಲ, ವಜ್ಜಿ ಆಗಿರ್ಬೋದು, ಲಿಚ್ಚವಿ ಆಗಿರ್ಬೋದು, ವಿದೇಹ ಮತ್ತೆ ಜ್ಞಾತ್ರಿಕ ಕುಲಗಳ ಒಂದು ಒಕ್ಕೂಟ ಆಗಿರುತ್ತೆ ಇದು ವಜ್ಜಿ ಅಂತಕ್ಕಂಥದ್ದು. ಇಲ್ಲಿ ಆಡಳಿತ ಏನಾಗಿರುತ್ತೆ, ವಂಶ ಪಾರಂಪರ್ಯ ರಾಜನಿಂದ ನಡೆಯದೆ ಚುನಾಯಿತ ಅಥವಾ ಪಾರಂಪರ್ಯ ಮುಖ್ಯಸ್ಥರ ಗುಂಪಿನಿಂದ ನಡೀತಾ ಇರುತ್ತೆ. ಅಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಆಡಳಿತ ವಂಶ ಪಾರಂಪರ್ಯದಿಂದ ನಡಿ ನಡೆದಿರೋದಿಲ್ಲ. ಎಲೆಕ್ಷನ್ ಮಾಡ್ತಾ ಇದ್ರು, ಹಾಗೆಯೇ ಮುಖ್ಯಸ್ಥರ ಗುಂಪಿನಿಂದ ಯಾರು ಏನೋ ನಾಯಕತ್ವವನ್ನು ವಹಿಸ್ಕೊಳ್ತಕ್ಕಂತಹ ಒಂದು ಗುಣ ಇರುತ್ತೋ ಅವ್ರನ್ನ ಏನು ಮಾಡ್ತಾ ಇದ್ರು, ರಾಜನನ್ನಾಗಿ ಮಾಡ್ತಾ ಇದ್ರು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಗಣರಾಜ್ಯ ಅಥವಾ ಗಣಸಂಘ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನೂರು ವರ್ಷಗಳ ಯುದ್ಧ ಹಂಡ್ರೆಡ್ ಇಯರ್ಸ್ ವಾರ್ ನಲ್ಲಿ ಇಂಗ್ಲೆಂಡ್ನ ಯಾವ ರಾಜನ ನೇತೃತ್ವದಲ್ಲಿ ಕ್ರೇಸಿ ಯುದ್ಧದಲ್ಲಿ ಫ್ರೆಂಚ್ ಸೈನ್ಯವನ್ನ ಸೋಲಿಸಲಾಯಿತು ಅಂತ ಪ್ರಶ್ನೆ. ಸೊ ಪ್ರಶ್ನೆ ಏನನ್ಸಲ್ಲ ನೋಡಿ, ನೂರು ವರ್ಷಗಳ ಯುದ್ಧದಲ್ಲಿ ಇಂಗ್ಲೆಂಡಿನ ಯಾವ ರಾಜನ ನೇತೃತ್ವದಲ್ಲಿ ಕ್ರೆಸಿ ಯುದ್ಧದಲ್ಲಿ ಫ್ರೆಂಚಿನ ಸೈನ್ಯವನ್ನ ಸೋಲಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ, ಹೆನ್ರಿ, ಎಡ್ವರ್ಡ್, ರಿಚರ್ಡ್, ಜಾನ್ ಅಂತ ಇದೆ. ಸೊ ಹೆನ್ರಿ ವಿ ಅಂದ್ರೆ ಐದನೇ ಹೆನ್ರಿ ಅಂತ, ಅದು ರೋಮನ್ ನಂಬರಲ್ಲಿ ವಿ ಏನು ಕೊಟ್ಟಿದ್ದಾರೆ ಅದು ಐದು ಅಂತ, ಮೂರನೇ ಹೆನ್ರಿ, ಮೊದಲನೇ ರಿಚರ್ಡ್, ಜಾನ್ ಅಂತ. ಸೊ ಆಯ್ಕೆಗಳು ಇಷ್ಟು. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು, ಮೂರನೇ ಎಡ್ವರ್ಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ನೂರು ವರ್ಷಗಳ ಯುದ್ಧ ಅಂತಂದ್ರೆ ಸಾವಿರದ ಮುನ್ನೂರ ಮೂವತ್ತೇಳರಿಂದ ಸಾವಿರದ ನಾನ್ನೂರ ಐವತ್ತ ಮೂರು ಇಷ್ಟು ಸಮಯದ ಅವಧಿಯಲ್ಲಿ ನಡೆದಿರುವಂಥದ್ದು ಈ ಒಂದು ಯುದ್ಧ. ಇಂಗ್ಲೆಂಡ್ ಮತ್ತೆ ಫ್ರಾನ್ಸ್ನ ನಡುವೆ ಹಲವಾರು ಪ್ರಮುಖ ಯುದ್ಧಗಳು ನಡ್ ನಡೀತಾ ಇದ್ವು. ಸೊ ಎಡ್ವ ಮೂರನೇ ಎಡ್ವರ್ಡ್ನ ನೇತೃತ್ವದಲ್ಲಿ ಇಂಗ್ಲಿಷ್ ಸೈನ್ಯ ಏನಿದೆ ಅಲ್ಲ, ಸಾವಿರದ ಮುನ್ನೂರ ನಲವತ್ತಾರರಲ್ಲಿ ನಡೆದಂತಹ ಒಂದು ಕ್ರೆಸಿ ಯುದ್ಧ, ಬ್ಯಾಟಲ್ ಆಫ್ ಕ್ರೆಸಿ. ಸೊ ಇಲ್ಲಿ ಫ್ರೆಂಚ್ ಸೈನ್ಯವನ್ನ ನಿರ್ಣಾಯಕವಾಗಿ ಸೋಲಿಸಿಬಿಡತ್ತೆ ಇಂಗ್ಲಿಷ್ ಸೈನ್ಯ. ಸೊ ಇದು ಇಂಗ್ಲಿಷ್ ಲಾಂಗ್ಬೋ ಮತ್ತೆ ಉತ್ತಮ ತಂತ್ರಗಾರಿಕೆಯ ಒಂದು ಪ್ರಾಮುಖ್ಯತೆಯನ್ನ ಈ ಒಂದು ಯುದ್ಧ ತೋರಿಸಿಕೊಡುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ Option three sorry option two ಮೂರನೇ Edward is the right answer. ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮೌರ್ಯ ಸಾಮ್ರಾಜ್ಯದ ಅವಧಿಯಲ್ಲಿ ಕಂದಾಯ ವ್ಯವಸ್ಥೆಯಲ್ಲಿ ಸಮಹರ್ತ ಎಂಬ ಅಧಿಕಾರಿಯ ಪಾತ್ರವೇನು ಅಂತ, ಸಮರ್ಥ ಅನ್ನುವಂತಹ ಅಧಿಕಾರಿಯ ಪಾತ್ರ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ, ನ್ಯಾಯಾಂಗ ಮುಖ್ಯಸ್ಥ, ರಾಜಕುಟುಂಬದ ಮುಖ್ಯಸ್ಥ, ಕಂದಾಯ ಸಂಗ್ರಹದ ಮುಖ್ಯಸ್ಥ, ಸೈನ್ಯದ ಮುಖ್ಯಸ್ಥ ಅನ್ನೋದು ಆನ್ಸರು ಸಾರಿ ಆಯ್ಕೆಗಳು. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಮೂರು ಕಂದಾಯ ಸಂಗ್ರಹದ ಮುಖ್ಯಸ್ಥ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯನ ಒಂದು ಆಡಳಿತದಲ್ಲಿ ಸಮಹರ್ತ ಅಂತ ಅನ್ನೋರು ಕಂದಾಯ ಸಂಗ್ರಹ ಮಾಡ್ತಾ ಇದ್ರು ಮತ್ತೆ ರಾಜ್ಯದ ಆದಾಯದ ಒಂದು ನಿರ್ವಹಣೆಗೆ ಮುಖ್ಯಸ್ಥರನ್ನಾಗಿ ಮಾಡಿ ಮಾಡಿರ್ತಾರೆ ಸಮಹರ್ತ ಅನ್ನುವಂಥವ್ರು. ಸೊ ಇವರು ಸಾಮ್ರಾಜ್ಯದ ಆರ್ಥಿಕ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳೋದ್ರಲ್ಲಿ ಒಂದು ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ಕೊಳ್ತಾ ಇದ್ರು. ಸೊ ಆಪ್ಷನ್ ಸಿ ಕಂದಾಯ ಸಂಗ್ರಹದ ಮುಖ್ಯಸ್ಥ ಅನ್ನೋದು ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಬೈತ್ ಅಲ್ ಹಿಕ್ಮಾ ಯಾವ ಅಬ್ಬಾಸಿದ್ ಖಲೀಫನ ಕಾಲದಲ್ಲಿ ಬಾಗ್ದಾದ್ನಲ್ಲಿ ಸ್ಥಾಪನೆಯಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಬೈತ್ ಅಲ್ ಹಿಕ್ಮಾ ಅನ್ನೋದು ಎಲ್ಲಿ ಬಾಗ್ದಾದ್ನಲ್ಲಿ ಸ್ಥಾಪನೆ ಆಗಿರುತ್ತೆ, ಯಾವ ಅಬ್ಬಾಸಿದ್ ಖಲೀಫನ ಆಳ್ವಿಕೆಯಲ್ಲಿ ಅಂತ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಏನಂತ ಕೊಟ್ಟಿದ್ದಾರೆ ಆಯ್ಕೆಗಳು: Harun al Rashid, Abu Jafar al Mansur, al ಮಾ ಅಲ್ ಮಾಮೂನ್, ಹಾಗೇನೆ ಅಲ್ ಮುಸ್ತಾ ಮುಸ್ತಾಸಿಮ್ ಅಂತ ಹೇಳ್ಬಿಟ್ಟು. ಹೆಸರುಗಳೇ ವಿಚಿತ್ರವಾಗಿದೆ ಅಲ್ಲ, ಚೆನ್ನಾಗಿದೆ ಅದ್ರ ಹೆಸರುಗಳು. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಇದಕ್ಕೆ ಆಯ್ಕೆ ಮೂರು ನೋಡಿ ಇಲ್ಲಿ, ಆಯ್ಕೆ ಮೂರು ಆಪ್ಷನ್ ಸಿ ಅಲ್ ಮಾಮೂನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಬೈತ್ ಅಲ್ ಹಿಕ್ಮಾ ಅನ್ನುವಂತಹ ಒಂದು ಮಹಾನ್ ಗ್ರಂಥಾಲಯ, ಅದು ಬಂದು ದೊಡ್ಡ ಒಂದು ಲೈಬ್ರರಿ ಆಗಿತ್ತು. ಗ್ರಂಥಾಲಯ ಮತ್ತು ಅನುವಾದ ಕೇಂದ್ರ ಜೊತೆಗೆ ಸಂಶೋಧನಾ ಸಂಸ್ಥೆಯನ್ನ ಬಾಗ್ದಾದ್ನಲ್ಲಿ ಅಬ್ಬಾಸಿದ್ ಖಲೀಫಾ ಅಲ್ ಮಾಮೂನ್ ಇವನ ಒಂದು ಆಳ್ವಿಕೆಯಲ್ಲಿ ಸ್ಥಾಪನೆ ಮಾಡ್ತಾರೆ. ಎಂಟುನೂರ ಹದಿಮೂರು ರಿಂದ ಎಂಟುನೂರ ಮೂವತ್ತ ಮೂರು ಕ್ರಿಸ್ತಶಕ ಎಂಟುನೂರ ಹದಿಮೂರರಿಂದ ಎಂಟುನೂ ಎಂಟುನೂರ ಮೂವತ್ತ ಮೂರರ ತನಕ ಇವರ ಒಂದು ಆಳ್ವಿಕೆ ಇರುತ್ತೆ. ಇದು ಇಸ್ಲಾಮಿಕ್ ಸುವರ್ಣಯುಗದಲ್ಲಿ ಜ್ಞಾನ ಮತ್ತು ವಿಜ್ಞಾನದ ಬೆಳವಣಿಗೆಗೆ ಬಹಳನೇ ಪ್ರಮುಖ ಕೊಡುಗೆಯನ್ನು ನೀಡಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಸಿ ಅಲ್ ಮಾಮೂನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕುತುಬ್ ಮಿನಾರ್ನ ನಿರ್ಮಾಣವನ್ನ ಯಾರು ಪ್ರಾರಂಭಿಸಿದರು ಮತ್ತು ಯಾರು ಪೂರ್ಣಗೊಳಿಸಿದ್ರು ಅಂತ ಪ್ರಶ್ನೆ. ಯಾರು ಆರಂಭ ಮಾಡಿದ್ರು ಮತ್ತು ಯಾರು ಪೂರ್ಣಗೊಳಿಸಿದ್ರು ಅಂತ ಹೇಳ್ಬಿಟ್ಟು. ಸೊ ಇದು ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಆಯ್ಕೆಗಳನ್ನ ನೋಡ್ಬಿಡೋಣ. ಕುತ್ಬುದ್ದೀನ್ ಐಬಕ್ ಮತ್ತು ಇಲ್ತಮಿಷ್ ಎರಡನೇ ಆಯ್ಕೆ ನೋಡಿ, ಇಲ್ತಮಿಷ್ ಮತ್ತು ಫಿರೋಜ್ ಶಾ ತುಘಲಕ್. ಮೂರನೇ ಆಯ್ಕೆ ಕುತ್ಬುದ್ದೀನ್ ಐಬಕ್ ಮತ್ತು ಅಲಾವುದ್ದೀನ್ ಖಿಲ್ಜಿ. ನಾಲ್ಕನೇ ಆಯ್ಕೆ ಇಲ್ತಮಿಷ್ ಹಾಗೆಯೇ ಸಿಕಂದರ್ ಲೋಧಿ ಅಂತ ಇದೆ. ಸೊ ಏನಿರ್ಬೋದಪ್ಪ ಹಾಗಾದರೆ ಆನ್ಸರ್ ಇದಕ್ಕೆ? ಎಸ್, ಆಯ್ಕೆ ಒಂದು ಕುತ್ಬುದ್ದೀನ್ ಐಬಕ್ ಮತ್ತು ಇಲ್ತಮಿಷ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ದೆಹಲಿಯಲ್ಲಿ ಇರುವಂತಹ ಪ್ರಸಿದ್ಧ ಕುತುಬ್ ಮಿನಾರ್ನ ನಿರ್ಮಾಣವನ್ನು ದೆಹಲಿ ಸುಲ್ತಾನ ಮೊದ ದೆಹಲಿ ಸುಲ್ತಾನನ ಮೊದಲ ಆಡಳಿತಗಾರನಾಗಿರುವಂತಹ ಕುತುಬುದ್ದೀನ್ ಐಬಕ್ ಪ್ರಾರಂಭ ಮಾಡ್ತಾರೆ. ಸೊ ಆದರೆ ಇವರು ಕೇವಲ ಒಂದು ಅಂತಸ್ತನ್ನು ಮಾತ್ರ ಕಂಪ್ಲೀಟ್ ಮಾಡಿರ್ತಾರೆ. ಆಮೇಲೆ ಉಳಿದಿರುವಂತಹ ಎಲ್ಲ ಇಡೀ ಬಿಲ್ಡಿಂಗನ್ನು ಅವರ ಉತ್ತರಾಧಿಕಾರಿಯಾದಂತಹ ಇಲ್ತಮಶ್ ಉಳಿದ ಮೂರು ಅಂತಸ್ತುಗಳನ್ನು ಪೂರ್ಣಗೊಳಿಸ್ತಾರೆ. ಸೊ ಹಂಗಾದ್ರೆ ಎಷ್ಟಾಯಿತು? ನಾಲ್ಕು ಅಂತಸ್ತಿನ ಒಂದು ಕಟ್ಟಡ ಅದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಕುತ್ಬುದ್ದೀನ್ ಐಬಕ್ ಮತ್ತು ಇಲ್ತಮಿಶ್ ಅನ್ನೋದು ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಲಿಯನಾರ್ಡೋ ಡಾವಿಂಚಿಯ ಲಾಸ್ಟ್ ಸಪ್ಪರ್ ಚಿತ್ರಕಥೆಯ ಚಿತ್ರಕಲೆಯಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರೊಂದಿಗೆ ಕುಳಿತಿರುವ ಭೋಜನವನ್ನ ಚಿತ್ರಿಸಲಾಗಿದೆ. ಸೊ ಈ ಒಂದು ಚಿತ್ರಕಲೆ ಯಾವ ನಗರದಲ್ಲಿ ಇದೆ, ಪ್ರೆಸೆಂಟ್ ಇವಾಗ ಎಲ್ಲಿದೆ ಅಂತದ್ದು? ಲಾಸ್ಟ್ ಸಪ್ಪರ್ ಅನ್ನುವಂತಹ ಒಂದು ಏನಿದೆ ಚಿತ್ರಕಲೆ ಇದೆಯಲ್ಲ ಅದನ್ನು ಬಿಡಿಸಿದ್ದು ಲಿಯಾನಾರ್ಡೋ ಡಾವಿಂಚಿ. ಸೊ ಆ ಒಂದು ಲಾಸ್ಟ್ ಸಪ್ಪರ್ ಅನ್ನೋದೇನಿದೆ, ಯೇಸು ಕ್ರಿಸ್ತರು ಅವರ ಶಿಷ್ಯರ ಜೊತೆಗೆ ಕುತ್ಕೊಂಡು ಊಟ ಮಾಡ್ತಕ್ಕಂತಹ ಒಂದು ಚಿತ್ರ ಇದು ಇವಾಗ ಪ್ರೆಸೆಂಟ್ ಎಲ್ಲಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ನೋಡಿ ಇಲ್ಲಿ ಫ್ಲಾರೆನ್ಸ್, ರೋಮ್, ಮಿಲಾನ್, ವೆನಿಸ್ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ, ಎಲ್ಲಿದೆ ಹಾಗಾದ್ರೆ ಲಾಸ್ಟ್ ಸಪ್ಪರ್ ಅನ್ನುವಂತಹ ಒಂದು ಡ್ರಾಯಿಂಗ್ ಅಂತ ಹೇಳಿದ್ರೆ ಆಯ್ಕೆ ಮೂರು ಮಿಲಾನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಈ ಒಂದು ಲಾಸ್ಟ್ ಸಪ್ಪರ್ ಅಂತಕ್ಕಂತಹ ಒಂದು ಡ್ರಾಯಿಂಗ್ ಏನಿದೆ ಇಟಲಿಯ ಮಿಲಾನ್ ನಗರದಲ್ಲಿ ಇರುವಂತಹ ಸ್ಯಾಂಟಾ ಮರಿಯಾ ಡೆಲಿ ಗ್ರಾಜಿ ಅನ್ನುವಂತಹ ಒಂದು ಮಠದ ಊಟದ ಕೋಣೆಯ ಗೋಡೆ ಮೇಲೆ ಇರುವಂಥದ್ದು. ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ ಇಲ್ಲಿ, ಸ್ಯಾಂಟಾ ಮಾರಿಯಾ ಡೆಲ್ಲಿ ಗ್ರಾಜಿ ಅನ್ನುವಂತಹ ಮಠ, ಆ ಒಂದು ಮಠದಲ್ಲಿ ಇರುವಂತಹ ಒಂದು ಊಟದ ಕೋಣೆ, ಆ ಕೋಣೆಯ ಗೋಡೆ ಮೇಲೆ ಆ ಡ್ರಾಯಿಂಗ್ನ ಇಟ್ಟಿದ್ದಾರೆ. ಇದು ಕ್ರಿಸ್ತಶಕ ಸಾವಿರದ ನಾನ್ನೂರ ತೊಂಬತ್ತ ಐದು ಮತ್ತು ತೊಂಬತ್ತ ಎಂಟರ ನಡುವೆ ರಚಿಸಲ್ಪಟ್ಟಿರುವಂಥದ್ದು ಈ ಒಂದು ಡ್ರಾಯಿಂಗ್. ಸೊ ಪ್ರೆಸೆಂಟ್ ಅದು ಈಗಲೂ ಕೂಡ ಇದೆ ಇಟಲಿಯ ಮಿಲಾನ್ ಅನ್ನುವಂತಹ ಒಂದು ನಗರದಲ್ಲಿ. ಸೊ ಆಪ್ಷನ್ ಸಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಅಕ್ಬರ್ನ ದಲ ದಸಾಲ ವ್ಯವಸ್ಥೆಯನ್ನ ಯಾವ ಕಂದಾಯ ಅಧಿಕಾರಿ ಪರಿಚಯಿಸಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಅಕ್ಬರನ ದಸಾಲ ಸಿಸ್ಟಮ್ ಅನ್ನ ಯಾವ ಕಂದಾಯ ಅಧಿಕಾರಿ ಪರಿಚಯ ಮಾಡ್ತಾರೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಅಬುಲ್ ಫಜಲ್, ತೋದರಮಲ್, ಮಾನ್ಸಿಂಗ್, ಬೀರ್ಬಲ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಯ್ಕೆ ಎರಡು ತೋದರಮಲ್ ಅನ್ನೋದು ಆನ್ಸರ್ ಆಗುತ್ತೆ. ಅಕ್ಬರನ ಒಂದು ಆಡಳಿತದಲ್ಲಿ ಕಂದಾಯ ಮಂತ್ರಿ ಅಂದ್ರೆ ದಿವಾನರಾಗಿದ್ದಂತಹ ರಾಜ ತೋದರಮಲ್ ಏನಿದ್ದಾರೆ ದಸಾಲ ವ್ಯವಸ್ಥೆ ಅಥವಾ ದಸಾಲ ಸಿಸ್ಟಮ್ ಅನ್ನ ಪರಿಚಯ ಮಾಡ್ತಾರೆ. ಸೊ ಈ ಒಂದು ವ್ಯವಸ್ಥೆ ಏನಿದೆ ಅಲ್ಲ, ಕಂದಾಯ ಸಂಗ್ರಹವನ್ನ ಹೆಚ್ಚು ಎಫೆಕ್ಟಿವ್ ಆಗಿ ಮಾಡೋದಕ್ಕೆ ಮತ್ತೆ ರೈತರಿಗೆ ಸ್ಥಿರತೆಯನ್ನ ಒದಗಿಸೋದಕ್ಕೆ ಹತ್ತು ವರ್ಷಗಳ ಸರಾಸರಿ ಬೆಲೆಗೆ ಮತ್ತೆ ಉತ್ಪಾದನೆಯ ಆಧಾರದ ಮೇಲೆ ಕಂದಾಯವನ್ನ ನಿಗದಿ ಮಾಡ್ತಾ ಇರ್ತಾರೆ. ಹಾಗಾಗಿ ಆಪ್ಷನ್ ಬಿ ತೋದರಮಲ್ ಅಥವಾ ರಾಜ Todarmal is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.